Taj Mahal Taj Mahal ಹೆಸರನ್ನು ಕೇಳಿರುತ್ತೀರಾ. ಜಗತ್ತಿನ 7 ಅದ್ಭುತಗಳಲ್ಲಿ Taj mahal ಒಂದು ಸೇರಿಕೊಳ್ಳುತ್ತದೆ. ತನ್ನ ಪ್ರೇಯಸಿಗೋಸ್ಕರ ಕಟ್ಟಿಸಿದ ಈ ಒಂದು ಕಟ್ಟಡ ಇಂದಿನ ರಹಸ್ಯವನ್ನು ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಬನ್ನಿ, ಆ ಇಂಚಿಂಚು ಮಾಹಿತಿನ ನಿಮ್ಗೆ ಕೊಡ್ತೀನಿ. Taj mahal ಅನ್ನು ಕಟ್ಟೋಕೆ 25,000ಕ್ಕೂ ಅಧಿಕ ಜನ ಕೆಲಸ ಮಾಡಿದ್ದಾರೆ. ರಾತ್ರಿ ಹಗಲು ಎನ್ನದೆ ಕಾರ್ಮಿಕರು ಕೆಲಸ ಮಾಡಿದ್ದಾರೆ. ಸುಮಾರು 23 ವರ್ಷಗಳವರೆಗೂ ಸತತವಾಗಿ ಈ ಒಂದು ಕಟ್ಟಡವನ್ನು ಕಟ್ಟಿ ಪೂರ್ಣಗೊಳಿಸಿದ್ದಾರೆ. ಇದಕ್ಕಾಗಿ ಏನಾದರೂ ಈಗ ಬೆಲೆ ಕಟ್ಟಿದರೆ ಸುಮಾರು $1 ಬಿಲಿಯನ್ ಬೆಲೆಯಾಗುತ್ತದೆ. ಅಂದರೆ 75,000 ಕೋಟಿಗಿಂತಲೂ ಅಧಿಕ ವೆಚ್ಚ ಎಂದು ನಾವು ಹೇಳಬಹುದು. Taj ಮಹಲ್ನಲ್ಲಿರುವ ನೈಪುಣ್ಯತೆ ಆಗಿನ ಕಾಲದಲ್ಲಿ ನಿರ್ಮಿಸಿದ ಮೊಘಲ್ ಇಂಜಿನಿಯರನ್ನು ಈಗಿನ ಕಾಲದ ಇಂಜಿನಿಯರ್ಸ್ಗಳು ಹೊಗಳುತ್ತಿರುತ್ತಾರೆ. Taj mahal ಅನ್ನು ಹೇಗೆ ನಿರ್ಮಿಸಿದ್ದಾರೆ ಎಂದರೆ, ಮೈನ್ ಡೋರ್ ಇಂದ ಹಿಂದೆ ನೋಡಿದರೆ ಅತಿ ದೊಡ್ಡದಾಗಿ ಕಟ್ಟಡವಾಗಿ ಕಾಣುತ್ತೆ. ಆದರೆ ಮೈನ್ ಡೋರ್ ಇಂದ ಮುಂದೆ ಬಂದಂತೆ ಹೋಗುತ್ತಿದ್ದಂತೆ ಸಣ್ಣದಾಗುತ್ತಾ ಹೋಗುತ್ತದೆ Taj mahal. Taj ಮಹಲ್ಗೆ 4 ದಿಕ್ಕುಗಳವರೆಗೂ ಕಂಬಗಳನ್ನು ಬಾಗಿ ಇರುವಂತೆ ಅದರ ಒಳಗಡೆಯಿಂದ ನೋಡಿದರೆ ಬಾಗದ ರೀತಿ ಕಾಣುತ್ತದೆ. ಅಂದರೆ ಒಳಗಡೆ ಬಾಗಿದ ಹಾಗೆ ಕಟ್ಟೋಕೆ ಕಾರಣ, ಭೂಕಂಪ ಬಂದರೆ ಅವು ಹೊರಗಡೆ ಬಿದ್ದು ಬೀಳಲಿ ಎಂದು ಕಟ್ಟಿದ್ದಾರೆ. Taj ಮಹಲ್ಗೆ ಯಾವ ರೀತಿಯ ಪ್ರಮಾದ ಇರಬಾರದು ಎಂದು, Taj ಮಹಲ್ಗೆ ಒಂದು ಚಿಕ್ಕ ಕ್ರ್ಯಾಕ್ ಕೂಡ ಬೀಳಬಾರದು ಎಂದು ಈ ರೀತಿ ನಿರ್ಮಾಣ ಮಾಡಿದ್ದಾರೆ. ಸಿಮೆಂಟ್ ಇಲ್ಲದ ಆಗಿನ ಕಾಲದಲ್ಲಿ ಮೇಲುಗಡೆ ಇರುವ ಡೂಮ್ ಅನ್ನು ಯಾವ ರೀತಿ ನಿರ್ಮಿಸಿದ್ದಾರೆ ಗೊತ್ತಾ? ಬನ್ನಿ, ಮೊಘಲ್ ಆಳ್ವಿಕೆ ಕಾಲದಲ್ಲಿ ಸಂಯುಕ್ತ ರಾಷ್ಟ್ರವಾದ ಭಾರತ ಮತ್ತು ಪಾಕಿಸ್ತಾನ ಕಾಲದಲ್ಲಿ ಈ ಒಂದು ರೆಡಿ ಆಗುತ್ತದೆ. ಮೊಘಲ್ ರಾಜವಂಶದಲ್ಲಿ ಎಲ್ಲರಿಗಿಂತಲೂ ಚಿಕ್ಕವನಾಗಿದ್ದ ಮಗ ಶಹಾಬುದ್ದೀನ್ ಮೊಹಮ್ಮದ್ ಗೋರಬ್ 15 ವರ್ಷಕ್ಕೆ ಬಂದ ತಕ್ಷಣ ಆಗ್ರಾದಲ್ಲಿ ಒಂದು ರಾಜ ಮಂದಿರದಲ್ಲಿ ಅದ್ಭುತ ಊಟವೊಂದನ್ನು ಏರ್ಪಡಿಸುತ್ತಾನೆ. ಅವನ ಹುಟ್ಟು ಹಬ್ಬದಿಂದನೂ ವಜ್ರ ವೈಡೂರ್ಯವನ್ನು ದಾನ ಮಾಡುತ್ತಿರುತ್ತಾನೆ. ಅದು ಹೇಗೆ ಎಂದರೆ, ಅವನ ಮಗ ಎಷ್ಟು ತೂಕ ಇರುತ್ತಾನೋ ಅಷ್ಟು ತೂಕದವರೆಗೂ ವಜ್ರ ವೈಡೂರ್ಯವನ್ನು ದಾನವಾಗಿ ಕೊಟ್ಟಿರುತ್ತಾನೆ. ಆದರೆ ಈ ಒಂದು ಜನ್ಮದಿನದಂದು ಮಗನಿಗೆ ಏನಾದರೂ ಒಂದು ವಿಶೇಷವನ್ನು ಕೊಡಬೇಕು ಎಂದು ತನ್ನ ಮಗನನ್ನು ತನ್ನ ಸ್ನೇಹಿತನ ಮಗನಾದ ಮಮ್ತಾಜ್ಗೆ ಕೊಟ್ಟು ಮದುವೆ ಮಾಡುತ್ತಾನೆ. ಆದರೆ ಇಬ್ಬರಿಗೂ ಮೊದಲ ನೋಟದಲ್ಲಿ ಇಷ್ಟವಾಗುತ್ತದೆ. ಬಟ್ ಯಾರಿಗೂ ಗೊತ್ತಿರುವುದಿಲ್ಲ, ಇವರಿಬ್ಬರ ನಡುವಿನ ಪ್ರೀತಿ ಪ್ರಪಂಚದಲ್ಲಿ ಶಾಶ್ವತವಾಗಿ ಮೊದಲ ಸ್ಥಾನಕ್ಕೆ ಏರುತ್ತದೆ ಅಂತೂ ಯಾರಿಗೂ ಇದು ಗೊತ್ತಿರುವುದಿಲ್ಲ. ಇನ್ನು 10 ವರ್ಷಗಳವರೆಗೂ ಶಹಜಾನ್ ಯುದ್ಧಗಳಲ್ಲಿ ಮಾಡಿ ಜಯವನ್ನು ಸಾಧಿಸುತ್ತಾನೆ. ಈ ಗೆಲುವನ್ನು ನೋಡಿ ತಂದೆ ಮಗನಿಗೆ ಬಿರುದನ್ನು ಕೊಡುತ್ತಾನೆ. ಅದರ ಹೆಸರೇ ಶಹಜಾನ್. ಶಹಜಾನ್ ಎಂದರೆ ಪ್ರಪಂಚಕ್ಕೆ ರಾಜ ಎಂದರ್ಥ. ಶಹಜಾನ್ಗೆ 6 ಜನ ಹೆಂಡತಿಯರು. ಅವರೆಲ್ಲರೂ ಒಂದು ರಾಜ ಮಂದಿರದಲ್ಲಿ ಇರುತ್ತಿದ್ದರು. ಅವರಲ್ಲಿಗಿಂತ ಎಲ್ಲರಿಂತ ಜಾಸ್ತಿ ಮಮ್ತಾಜನ್ನು ಇವನು ಪ್ರೀತಿಸುತ್ತಿರುತ್ತಾನೆ. ಅದಕ್ಕಾಗಿ ಹೆಚ್ಚು ಸಮಯವನ್ನು ಮಮ್ತಾಜ್ ಜೊತೆ ಕಾಲ ಕಳೆಯುತ್ತಿರುತ್ತಾನೆ. 4 ವರ್ಷಗಳ ನಂತರ 1621ರಲ್ಲಿ ಶಹಜಾನ್ ತಂದೆ ಸತ್ತು ಹೋಗುತ್ತಾರೆ. ಅಷ್ಟು ಹೊತ್ತಿಗೆ ರಾಜ್ಯದಲ್ಲಿ ತಂದೆಗೆ ತಕ್ಕ ಮಗ ಎಂದು ಹೆಸರಿದ್ದ ಶಹಜಾನ್ ತಂದೆ ಸತ್ತು ಹೋದ 7 ವರ್ಷಗಳ ನಂತರ ರಾಜನಾಗುತ್ತಾನೆ.
ಭಾರತ ಮತ್ತು ಪಾಕಿಸ್ತಾನ ಮತ್ತು ಆಫ್ಘಾನಿಸ್ತಾನ ಆಳ್ವಿಕೆ ಮಾಡುತ್ತಿರುತ್ತಾನೆ. ಬಿಸ್ನೆಸ್ ಎಲ್ಲವನ್ನು ಶಹಜಾನೆ ನೋಡಿಕೊಳ್ಳುತ್ತಿರುತ್ತಾನೆ. ಮಮ್ತಾಜ್ ಶಹಜಾನನ ಹಿಂದೆ ಇದ್ದು ಇದ್ದು ಸಲಹೆಗಳನ್ನು ಕೊಡುತ್ತಿರುತ್ತಾಳೆ. ಕೆಲವು ವರ್ಷಗಳು ನಂತರ ಶತ್ರುಗಳು ಶಹಜಾನ ಮೇಲೆ ದಾಳಿ ಮಾಡುತ್ತಾರೆ. ನಂತರ ಎರಡು ವರ್ಷಗಳ ಯುದ್ಧದವರೆಗೂ ನಡೆಯುತ್ತದೆ ಈ ಒಂದು ಯುದ್ಧ. ಆ ಯುದ್ಧದಲ್ಲಿ ಶಹಜಾನನು ಗೆಲ್ಲುತ್ತಾನೆ. ಇದೇ ಸಮಯದಲ್ಲಿ ಮಮ್ತಾಜ್ಗೆ 14ನೇ ಸಂತಾನ ಜನ್ಮ ನೀಡಬೇಕಾದರೆ ಆಕೆಯ ಪರಿಸ್ಥಿತಿ ತೀರಾ ಹದಗೆಡುತ್ತದೆ. 17 ಜೂನ್ 1631ರಲ್ಲಿ ಮಮ್ತಾಜ್ ಸತ್ತು ಹೋಗುತ್ತಾಳೆ. ಈ ಪ್ರಭಾವ ಶಹಜಾನ ಮೇಲೆ ತುಂಬಾ ಪರಿಣಾಮ ಬೀರುತ್ತದೆ. ಆಮೇಲೆ ಶಹಜಾನ ಜೀವನ ಕತ್ತಲಡೆಗೆ ಹೋಗುತ್ತದೆ. ಶಹಜಾನ್ 10 ದಿನಗಳವರೆಗೂ ಆಹಾರವನ್ನು ಸೇವಿಸುತ್ತಿಲ್ಲ. ಮಮ್ತಾಜ್ ಸತ್ತು ಹೋದ ಮೇಲೆ ಮುಂದೆ ತನ್ನ ಸ್ಮಾರಕವನ್ನು ಸುಂದರವಾದ ಪ್ರದೇಶದಲ್ಲಿ ಇರಬೇಕು ಎಂದು ಹೆಂಡತಿಯ ಕೋರಿಕೆಯನ್ನು ತೀರಿಸುವ ಸಲುವಾಗಿ ಅವನು ಏನ್ ಮಾಡ್ತಾನೆ ಅಂದ್ರೆ, ತನ್ನ ಅಧಿಕ ಸಮಯವನ್ನು, ಅಧಿಕ ಸಂಪತ್ತನ್ನು 1632ರಲ್ಲಿ ತಕ್ಷಣ ತಾಜ್ ಮಹಲ್ ನಿರ್ಮಾಣವಾಗಲು ರೆಡಿ ಮಾಡುತ್ತಾನೆ. 25,000ಕ್ಕೂ ಹೆಚ್ಚು ಜನ ಕೆಲಸಗಾರರನ್ನು ಮತ್ತು ಶಿಲ್ಪಿಗಳನ್ನು ಮತ್ತು ವಿವಿಧ ರೀತಿಯ ಕಲೆಗಾರರನ್ನು ಎಲ್ಲರನ್ನೂ ಒಂದುಗೂಡಿಸುತ್ತಾನೆ. ಯಮುನಾ ನದಿಯ ತೀರದಲ್ಲಿ ತಾಜ್ ಮಹಲ್ ನಿರ್ಮಾಣ ಪ್ರಾರಂಭವಾಗುತ್ತದೆ. ಅಲ್ಲಿನ ತಾಜ್ ಮಹಲ್ ಅನ್ನು ಕಟ್ಟೋದು ತುಂಬಾ ಕಷ್ಟ, ಏಕೆಂದರೆ ನದಿಯ ತೀರದಲ್ಲಿ ಭೂಮಿ ಸ್ಟ್ರಾಂಗ್ ಆಗಿರುವುದಿಲ್ಲ. ಅಲ್ಲಿ ನಿರ್ಮಾಣ ಮಾಡುವುದು ತುಂಬಾ ಕಷ್ಟವಾಗಿರುತ್ತದೆ. ಇದಕ್ಕೆ ಇಂಜಿನಿಯರ್ಸ್ಗಳು ದೊಡ್ಡ ದೊಡ್ಡ ಗುಣಿಗಳನ್ನು ತೋಡುತ್ತಾರೆ. ಆ ಗುಣಿಗಳಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳನ್ನು ತುಂಬುತ್ತಾರೆ. ದೊಡ್ಡ ಕಲ್ಲುಗಳಿಂದ ಕಾಲಂಗಳನ್ನು ಕಟ್ಟುತ್ತಾರೆ. ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡುವುದಕ್ಕೆ ಕೆಲಸಗಾರರ ಜೊತೆ ಆನೆಯನ್ನು ಕೂಡ ಬಳಸುತ್ತಾರೆ. ಇಂಜಿನಿಯರ್ಸ್ಗಳ ಐಡಿಯಾ ಸಕ್ಸಸ್ ಆಗಿ ಬಿಡುತ್ತದೆ. ಅಚ್ಚುಕಟ್ಟಾಗಿ ಫೌಂಡೇಶನ್ ಅನ್ನು ಹಾಕಿ ಬಿಡುತ್ತಾರೆ. ನಂತರ ಭವನ ನಿರ್ಮಾಣದ ಕೆಲಸ ಅಷ್ಟೇ. ಇದಕ್ಕೂ ಮುಂಚೆ ಆ ಭವನವನ್ನು ಯಾರು ಕೂಡ ನೋಡಿರಬಾರದು. ಈ ಐಡಿಯಾಗಳನ್ನು ತನ್ನ ಪೂರ್ವಿಕರು ಕಟ್ಟಿದ್ದ ಭವನಗಳಿಂದ ತೆಗೆದುಕೊಳ್ಳುತ್ತಾನೆ. ಎಲ್ಲ ಐಡಿಯಾವನ್ನು ಕಲೆಕ್ಟ್ ಮಾಡಿ ಒಂದು ಐಡಿಯಾ ಬರುತ್ತದೆ. ಅದಕ್ಕೆ ಬೇಕಾದ ಇಟ್ಟಿಗೆಗಳನ್ನು ಕೋಟ್ಯಾಂತರ ಸಂಖ್ಯೆಯಲ್ಲಿ ತಯಾರು ಮಾಡಿಸುತ್ತಾನೆ. ಅಂದಿನ ಕಾಲದಲ್ಲಿ ಆ ಕೆಲಸ ಅಷ್ಟು ಈಸಿ ಆಗಿರಲಿಲ್ಲ. ಹಣ ಕೂಡ ಬಹಳ ಖರ್ಚಾಗುತ್ತದೆ. ಕೆಲಸ ಮಾಡುತ್ತಾ ಶಹಜಾನನ ಖಜಾನೆನೂ ಕೂಡ ಖಾಲಿಯಾಗುತ್ತದೆ. ಆದರೆ ಶಹಜಾನನು ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಆಹಾರದ ತೊಂದರೆ ಕೂಡ ಉಂಟಾಗುತ್ತದೆ. ಆಗ ಬೇರೆ ಕಡೆಯಿಂದ ಆಹಾರವನ್ನು ತರಿಸುತ್ತಾನೆ. ಆಮೇಲೆ ಭವನ ರೆಡಿಯಾಗುತ್ತದೆ. ಆಮೇಲೆ ಭವನಕ್ಕೆ ಸುಂದರವಾದ ಆಕೃತಿಯನ್ನು ಕೊಡುವುದಕ್ಕಾಗಿ ಆಗ್ರಾದಿಂದ 400 ಕಿಲೋಮೀಟರ್ ದೂರದಲ್ಲಿ ರಾಜಸ್ಥಾನದಲ್ಲಿರುವ ಮಕ್ರಾನ್ ಮಾರ್ಬಲ್ಗಳನ್ನು ತರಿಸುತ್ತಾನೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಬೆಲೆ ಬಾಳುವ ಮಾರ್ಬಲ್ಗಳನ್ನು ಮೇಲೆ, ವೈಟ್ ಮಾರ್ಬಲ್ಗಳ ಮೇಲೆ ಮಾರುವುದಕ್ಕೆ ನಿಷೇಧವನ್ನು ಹೇರುತ್ತಾನೆ. ಎಲ್ಲಿವರೆಗೂ ಅಂದರೆ ತಾಜ್ ಮಹಲ್ ನಿರ್ಮಾಣದವರೆಗೂ ರಾಜಸ್ಥಾನದಿಂದ ಆನೆಗಳ ಮೂಲಕ ವೈಟ್ ಮಾರ್ಬಲ್ಗಳನ್ನು ಶಹಜಾನನು ತರಿಸುತ್ತಾನೆ. ಮೇಲ್ಗಡೆ ಇರುವ ಡೂಮನ್ನು ಈಗಿನ ಕಾಲದಲ್ಲಿ ಕಬ್ಬಿಣದ ಮೂಲಕ ನಿರ್ಮಿಸಬಹುದು. ಆದರೆ ಆಗಿನ ಕಾಲದಲ್ಲಿ ಡೂಮ್ ನಿರ್ಮಿಸುವುದು ಅಂದ್ರೆ ತುಂಬಾ ಕಷ್ಟ. ಆದರೆ ಇಂಜಿನಿಯರ್ಸ್ ಗಳನ್ನು ಈ ಕೆಲಸವನ್ನು ಮಾಡಿದ್ದಾರೆ. ಆಗಿನ ಕಾಲದ ಇಂಜಿನಿಯರ್ಸ್ಗಳು ಈಗಲೂ ಕೂಡ ಅದನ್ನು ನಾವು ಹೊಗಳಬಹುದು. ತಾಜ್ ಮಹಲ್ ಫಿನಿಶ್ಗೆ ಅತ್ಯಂತ ಬೆಲೆ ಬಾಳುವ ಕಲ್ಲುಗಳನ್ನು ಬಳಸಿದ್ದಾರೆ. ಸುಂದರವಾದ ಡಿಸೈನ್ಗಳನ್ನು ಕೂಡ ಕೆತ್ತನೆ ಮಾಡಿದ್ದಾರೆ. ಹಲವು ರೀತಿಯ ಕಾರ್ಯಗಳು ಕೂಡ ನಡೆಯುತ್ತವೆ. ಶೀರಾ ಮತ್ತು ಲೆಮನ್ ಜ್ಯೂಸ್ಗಳನ್ನು ಅಂಟಿಸೋದಕ್ಕೆ ಬಳಸಿದ್ದಾರೆ ಎಂದು ರಿಸರ್ಚ್ಗಳ ಮೂಲಕ ತಿಳಿದು ಬಂದಿದೆ. ಈಗ ತಾಜ್ ಮಹಲ್ ರಿನೋವೇಷನ್ಗೆ ಈಗಲೂ ಕೂಡ ಬಳಸುತ್ತಿದ್ದಾರೆ ಶೀರಾ ಮತ್ತು ಲೆಮನ್ ಜ್ಯೂಸ್ ಅನ್ನು. ತಾಜ್ ಮಹಲ್ ಇರುವ ಇನ್ನೊಂದು ಆಶ್ಚರ್ಯ ವಿಷಯ ಏನೆಂದರೆ, ದಿನದಲ್ಲಿ 4 ಬಾರಿ ಇದು Taj mahal ರೂಪವನ್ನು ಬದಲಾಯಿಸಿಕೊಳ್ಳುತ್ತದೆ. ಸೂರ್ಯೋದಯಿಸುವ ಮುಂಚೆ ಬ್ಲ್ಯಾಕ್ ಶೇಡ್ ಆಗಿ ಮತ್ತು ಸೂರ್ಯ ಉದಯಿಸಿದ ಮೇಲೆ ಲೈಟ್ ಯೆಲ್ಲೋ ಪಿಂಕ್ ಮತ್ತು ಮಧ್ಯಾಹ್ನ ಸಮಯದಲ್ಲಿ ಬ್ಲೂ ಆಗಿ ನೋಡೋಕೆ ಎರಡು ಕಣ್ಣುಗಳು ಸಾಲದು. ನೀಲಿ ಆಕಾಶದಲ್ಲಿ ಒಂದು ಮುತ್ತಿನಂತೆ ಹೊಳೆಯುವ ರೀತಿ ಕಾಣುತ್ತದೆ. ಸೂರ್ಯಾಸ್ತ ಸಮಯದಲ್ಲಿ ಬಂಗಾರದ ರೀತಿ ಕಾಣುತ್ತದೆ. ಸುಮಾರು 22ರಿಂದ 25 ವರ್ಷಗಳಲ್ಲಿ ಈ ನಿರ್ಮಾಣವು ಪೂರ್ಣಗೊಳ್ಳುತ್ತದೆ. ಇದಕ್ಕಾಗಿ ಶಹಜಾನ್ ತನ್ನ ಹೆಂಡತಿಯ ಜ್ಞಾಪಕಾರ್ಥವಾಗಿ Taj mahal ಎಂದು ಇಡುತ್ತಾನೆ. ಶಹಜಾನ್ ಹೆಂಡತಿ ತೀರಿ ಹೋದ ದಿನದಂದು Taj mahal ನೋಡುತ್ತಾ ಪೂರ್ತಿ ದಿನ ಕಳೆದಿರುತ್ತಾನೆ ಶಹಜಾನು. ಇಷ್ಟೊಂದು ಪ್ರಯತ್ನ ಒಂದು ಸುಂದರವಾದ ಕಟ್ಟಡ ಮಾಡಿ ಬಿಡುತ್ತಾನೆ. ಆದರೆ 4 ವರ್ಷಗಳ ನಂತರ ಶಹಜಾನ್ ತನ್ನ ಸಾಮ್ರಾಜ್ಯವು ಪತನಕ್ಕೆ ತಳ್ಳಿಬಿಡುತ್ತಾನೆ. 1658ರಲ್ಲಿ ಶಹಜಾನ್ ಮಮ್ತಾಜ್ಗೆ ಹುಟ್ಟಿದ ಮಗ ತಂದೆಯನ್ನು ಸಿಂಹಾಸನದಿಂದ ಕೆಳಗೆ ಇಳಿಸಿ ತಾನು ರಾಜನಾಗಿ ಪ್ರಕಟಿಸುತ್ತಾನೆ. 30 ವರ್ಷಗಳಿಂದ ಆಳುತ್ತಿದ್ದ ತನ್ನ ತಂದೆಯನ್ನು ಆಗ್ರಾದ ಜೈಲಿನಲ್ಲಿ ಒಂದು ಬಂಧಿಸಿ ಬಿಡುತ್ತಾನೆ. ಆದರೆ ಒಂದು ಸೌಕರ್ಯವನ್ನು ತಂದೆಗೆ ಕಲ್ಪಿಸಿಕೊಡುತ್ತಾನೆ. ಶಹಜಾನ್ ಇರುವ ಕೋಣೆಯಿಂದ ಒಂದು ಕಿಟಕಿಯಿಂದ Taj mahal ಕಾಣಿಸುತ್ತದೆ, ಕಾಣಿಸುವಂತೆ ಮಾಡಿಕೊಡುತ್ತಾನೆ ಅವರ ಮಗ. 8 ವರ್ಷಗಳ ನಂತರ ಶಹಜಾನ್ Taj mahal ನೋಡುತ್ತಲೇ 84ನೇ ವಯಸ್ಸಿನಲ್ಲಿ ಕೊನೆ ಉಸಿರೆಳೆಯಿಸುತ್ತಾನೆ. ಶಹಜಾನ್ ಸಮಾಧಿಯನ್ನು Taj mahal ಅಲ್ಲಿ ಸಮಾಧಿ ಮಾಡಿಬಿಡುತ್ತಾರೆ. ಎಷ್ಟು ವರ್ಷಗಳು ಕಳೆದರೂ ಕೂಡ ಆ ಪ್ರೀತಿಯ ಪ್ರತ್ಯೇಕವಾಗಿ ಈ ಒಂದು Taj mahal ಇದೆ. ಈ Taj mahal ಹಿಂದಿನ ರೋಚಕ ಸತ್ಯ ಇಷ್ಟು. ಈ Taj mahal ಅನ್ನು ನೀವು ನೋಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.